ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ನಿಮ್ಮ ರೀತಿಯ ವಂದನೆಗಳು ಪ್ರೀತಿಯ ದೇವರ ಮಕ್ಕಳೇ. YESHUVE NANNA Kurubanu Sumanth Sirsi YouTube channel ಮೂಲಕವಾಗಿ, ಸುಮಂತ್ ಸಿರ್ಸಿ ಫೇಸ್ಬುಕ್ ಮೂಲಕವಾಗಿ, ಸುಮಂತ್ ಸಿರ್ಸಿ ಇನ್ಸ್ಟಾಗ್ರಾಮ್ ಮೂಲಕವಾಗಿ ಈ ಒಂದು ಮೂರು ಮೀಡಿಯಾದಲ್ಲಿ ನಿಮಗೆ ನಾವು ತಲುಪಿಸ್ತಕ್ಕಂಥ ಪ್ರಯತ್ನ ದಿನಾಲು ನಾವು ಮಾಡ್ತಾ ಇದ್ದೇವೆ ಪ್ರಿಯರೇ. ಇದನ್ನು ನೋಡ್ತಕ್ಕಂಥ ನಿಮಗಳಿಗೆ ಯೇಸು ಕ್ರಿಸ್ತನ ಮಧುರವಾಗಿರ್ತಕ್ಕಂಥ ನಾಮದಲ್ಲಿ ನಿಮ್ಮ ವಂದನೆಗಳು ನಾನೇನು ಮಾಡ್ತೇನೆ ಅಂದ್ರೆ ಸಲ್ಲಿಸ್ತೇನೆ. ಹೃದಯಪೂರ್ವಕವಾಗಿ ನಿಮ್ಮೆಲ್ಲರಿಗೂ ನಾನೇನು ಮಾಡ್ತೇನೆ ಅಂದ್ರೆ ಸ್ವಾಗತ ಮಾಡ್ತಕ್ಕಂಥವನಾಗಿದ್ದೇನೆ. ಈ ಒಂದು ಜುಲೈ ತಿಂಗಳಿನ ಎರಡನೆಯ ಒಂದು ಭಾನುವಾರದಲ್ಲಿ ನಾವೆಲ್ಲರೂ ಏನು ಮಾಡಿದೇವೆ ಅಂದ್ರೆ ಬಂದು ಬಿಟ್ಟೆವು ಪ್ರೇರೆ. ನಾವು ಶುಕ್ರವಾರ ದಿನದಲ್ಲಿ ಆರಾಧನೆ ಮಾಡುತ್ತೇವೆ, ಶನಿವಾರ ದಿನದಲ್ಲಿ ಸಬ್ಬತ್ ಆರಾಧನೆ ಮಾಡುತ್ತೇವೆ ಮತ್ತು ಭಾನುವಾರ ದಿನದಲ್ಲಿ ಕೂಡ ನಾವೇನು ಮಾಡ್ತೀವಿ ಅಂದ್ರೆ ಆರಾಧನೆಗಳನ್ನು ನಾವು ಮಾಡ್ತಕ್ಕಂಥವರಾಗಿದ್ದೇವೆ. ನಾಳಿನ ದಿನದಲ್ಲಿ ನಿಮ್ಮ ನಿಮ್ಮ ಸಭೆಗಳಿಗೆ ಹೋಗ್ತಕ್ಕಂಥದ್ದು ಮರೆಯಬೇಡ್ರಿ. ಸಭೆಗಳಿಗೆ ಕಂಪಲ್ಸರಿ ನೀವು ಹೋದವರಾಗಿ, ಪ್ರಾರ್ಥನೆ ಮಾಡಿದವರಾಗಿ, ಆತನ ವಾಕ್ಯಗಳನ್ನು ಕೇಳಿದವರಾಗಿ ದೇವರ ನಾಮ ನೀವೇನು ಮಾಡ್ಬೇಕಂದ್ರ ಮಹಿಮೆ ಪಡಿಸ್ಬೇಕಂತ ಹೇಳಿ ನಿಮ್ಮ ಬಳಿಯಲ್ಲಿ ನಾನೇನು ಮಾಡ್ತೀನಿ ಅಂದ್ರೆ ಕೇಳಿಕೊಳ್ಳುತ್ತೇನೆ ಪ್ರೇರೆ. ಒಂದು ವಾಕ್ಯ ನಿಮಗಾಗಿ ನಾನು ಇವತ್ತಿನ ದಿನದಲ್ಲಿ ತರುವುದಕ್ಕಾಗಿದ್ದೇನೆ. ಕೀರ್ತನೆಗಳು 23ನೇ ಅಧ್ಯಾಯದಲ್ಲಿ 6ನೇ ವಚನ. ಕೀರ್ತನೆ 23ನೇ ಅಧ್ಯಾಯದಲ್ಲಿ 6ನೇ ವಚನ. ನಿಶ್ಚಯವಾಗಿಯೂ ನನ್ನ ಜೀವಮಾನದಲ್ಲೆಲ್ಲ ಶುಭೆಯು ಕೃಪೆಯು ನನ್ನನ್ನು ಹಿಂಬಾಲಿಸುವುದು, ನಾನು ಸದಾಕಾಲವು ಯೆಹೋವನ ಮಂದಿರದಲ್ಲಿ ವಾಸಿಸುವೆನು ಅಂತ ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ. ನಿಶ್ಚಯವಾಗಿಯೂ ಭಕ್ತನಾಗಿರುವ ದಾವೀದನು ಬರಿತಾ ಇದ್ದಾನೆ, ಆತನು ನಿಶ್ಚಯವಾಗಿಯೂ ನನ್ನ ಜೀವಮಾನದೆಲ್ಲ ಏನ್ ಮಾಡ್ತಾನಂತಂದ್ರೆ ಶುಭೆಯು ನನಗೆ ಹಿಂಬಾಲಿಸ್ತಕ್ಕಂಥದ್ದಾಗಿದೆ. ಆತನ ಒಂದು ಶುಭೆಯನ್ನು ನೆನೆಸಿಕೊಂಡು, ಆತನ ಕೃಪೆಯನ್ನು ಆತನು ನೆನೆಸಿಕೊಂಡು ದೇವರ ಒಂದು ವಾಕ್ಯದಲ್ಲಿ ನಾವು ನೋಡ್ತಿದ್ದೀವಿ ಏನಂತಂದ್ರ, ನಾನೇನ್ ಮಾಡ್ತೀನಂದ್ರ ಸದಾ ಕಾಲವು ಯೆಹೋವನ ಒಂದು ಮಂದಿರದಲ್ಲಿ ನಾನೇನ್ ಮಾಡ್ತೀನಂದ್ರ ವಾಸ ಮಾಡುತ್ತೇನೆ. ಹಲ್ಲೆಲೂಯಾ. ಆ ಭಕ್ತನಾಗಿರುವ ದಾವೀದನು ದೇವರ ಸಭೆಯಲ್ಲಿರುವುದಕ್ಕಾಗಿ ಇಷ್ಟಪಡ್ತಾ ಇದ್ದಾನೆ, ದೇವರ ಮನೆಯಲ್ಲಿ ಇರುವುದಕ್ಕಾಗಿ ಇಷ್ಟಪಡ್ತಾ ಇದ್ದಾನೆ. ನೀವು ಕೂಡ ದೇವರ ಮನೆಯಲ್ಲಿರುವುದಕ್ಕಾಗಿ ಇಷ್ಟಪಡ್ತಾ ಇದ್ದೀರಾ, ದೇವರ ಮಂದಿರದಲ್ಲಿರುವುದಕ್ಕಾಗಿ ಇಷ್ಟಪಡ್ತಾ ಇದ್ದೀರಾ ಪ್ರೇರೆ? ಆಲೋಚನೆ ಮಾಡೋಣ. ಅದಕ್ಕಾಗಿ ಯೇಸು ಕ್ರಿಸ್ತನು ಕೂಡ ತನ್ನ ಒಂದು ತಂದೆ ತಾಯಿಗಳಿಗೆ ಹೇಳ್ತಕ್ಕಂಥವನಾಗಿದ್ದಾನೆ. ಆ 3 ದಿನಗಳಾದ ಮೇಲೆ ಯೆರೂಸಲೇಮಿನ ಒಂದು ಚರ್ಚಿನಲ್ಲಿ ಆತನನ್ನು ಕಂಡುಕೊಂಡಾಗ ಆತನು ತಾಯಿಯಾಗಿರ್ತಕ್ಕಂಥ ಮರಿಯಳು ತಾನೆ, ನಾನು ನನ್ನ ತಂದೆಯ ಮನೆಯಲ್ಲಿ ಇರಬೇಕಾದುದು ನಿಮಗೆ ತಿಳಿಯಲಿಲ್ಲವೇ ಎಂಬುದಾಗಿ. ನೀವು ತಂದೆ ಹೋಗ್ತಾ ಇದ್ದೀರಾ, ದೇವರ ಸಭೆಯಲ್ಲಿ ಹೋದವರಾಗಿ, ದೇವರನ್ನು ಆರಾಧನೆ ಮಾಡಿದವರಾಗಿ, ದೇವರ ಬಳಿಯಲ್ಲಿ ಪ್ರಾರ್ಥನೆ ಮಾಡಿದವರಾಗಿ, ದೇವರ ವಾಕ್ಯಗಳನ್ನು ನಾವು ಕೇಳಿದವರಾಗಿ ಪ್ರೇರೆ, ನಾವೇನ್ ಮಾಡ್ಬೇಕಂದ್ರ ದೇವರ ಸನ್ನಿಧಾನಕ್ಕೆ ನಾವೇನ್ ಮಾಡ್ಬೇಕಂದ್ರ ಬರಬೇಕಾಗಿದ್ರೆ ಅದಕ್ಕಾಗಿ ಆತನು ಹೇಳುತ್ತಾನೆ, ನಿಶ್ಚಯವಾಗಿ ನನ್ನ ಜೀವಮಾನದಲ್ಲೆಲ್ಲ ಏನ್ ಮಾಡ್ತದಂದ್ರ ಆತನ ಒಂದು ಶುಭೆಯು ಆತನ ಕೃಪೆಯು ನನಗೇನ್ ಮಾಡ್ತದಂದ್ರ ಹಿಂಬಾಲಿಸಿಕೊಂಡು ಬರ್ತದ. ನಾನು ಏನ್ ಮಾಡ್ತೇನೆ ಅಂದ್ರ ಸದಾ ಕಾಲವು ಯೆಹೋವನ ಮಂದಿರದಲ್ಲಿ ಏನ್ ಮಾಡ್ತೇನೆ ಅಂದ್ರ ವಾಸ ಮಾಡುತ್ತೇನೆ ಎಂಬುದಾಗಿ ಭಕ್ತನಾಗಿರುವ ದಾವೀದನ ಏನ್ ಮಾಡ್ತದಾನಂದ್ರ ವಾಕ್ಯದಲ್ಲಿ ಆತನು ಬರೀತಾ ಇದ್ದಾನೆ. ಪ್ರಿಯರೇ, ದೇವರು ನಮ್ಮನ್ನು ಕೂಡ ಕರೀತಾ ಇದ್ದಾನೆ. ಅದಕ್ಕೆ ಎಲ್ಲಿಗೆ ಎಂಬುದಾಗಿ ನಾವು ನೋಡುವಾಗ ಚರ್ಚಿಗೆ ನಮ್ಮನ್ನು ಆತನು ಕರೀತಾ ಇದ್ದಾನೆ, ಸಭೆಗೆ ನಮ್ಮನ್ನು ಕರೀತಾ ಇದ್ದಾನೆ, ಆಶೀರ್ವಾದ ಮಾಡುವುದಕ್ಕಾಗಿ, ನಮ್ಮ ರೋಗಗಳನ್ನು ದೂರ ಮಾಡುವುದಕ್ಕಾಗಿ, ನಮ್ಮ ಕಾಯಿಲೆಗಳನ್ನು ದೂರ ಮಾಡುವುದಕ್ಕಾಗಿ ನಮ್ಮ ದೇವರು ನಮಗೆ ಏನ್ ಮಾಡ್ತದಾನಂದ್ರ ಆಶೀರ್ವಾದ ಮಾಡುವುದಕ್ಕಾಗಿ ಆತನು ಸಭೆಗೆ ಕರೆದು ದೇವರು ತಾನೇ ಈ ಒಂದು ವಾಕ್ಯದಿಂದ ನಿಮ್ಮೆಲ್ಲರನ್ನು ಏನ್ ಮಾಡ್ಲಿ ಅಂದ್ರ ಆಶೀರ್ವಾದ ಮಾಡಿ ನಡೆಸಲಿ. ಎಲ್ಲರಿಗೂ ಪ್ರೈಸ್ ಲಾರ್ಡ್. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರಪ್ಪ ದೇವರೇ, YESHUVE, ನಾವು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ನಿಶ್ಚಯವಾಗಿಯೂ ನನ್ನ ಜೀವಮಾನದಲ್ಲೆಲ್ಲ ನಿನ್ನ ಶುಭೆಯು ನಿನ್ನ ಕೃಪೆಯು ನನ್ನನ್ನು ಹಿಂಬಾಲಿಸುವುದು. ನಾನು ಸದಾ ಕಾಲವು ಯೆಹೋವನ ಮಂದಿರದಲ್ಲಿ ವಾಸ ಮಾಡುವೆನೆಂಬುದಾಗಿ ನಿನ್ನ ವಾಕ್ಯದಲ್ಲಿ ನಾವು ನೋಡಿದ ಹಾಗೆ ಸ್ವಾಮಿ ನಾವು ಪ್ರಾರ್ಥನೆ ಮಾಡುತ್ತೇವೆ ಸ್ವಾಮಿ. ಅಪ್ಪ, ಯಾರಾದರೂ ರೋಗದಲ್ಲಿರುವುದಾದರೆ, ಕಾಯಿಲೆದಲ್ಲಿರುವುದಾದರೆ, ಕಷ್ಟದಲ್ಲಿರುವುದಾದರೆ ಕರ್ತನೆ, ಅವರ ಕಾಯಿಲೆಗಳನ್ನು, ಅವರ ಕಷ್ಟಗಳನ್ನು, ಅವರ ರೋಗಗಳನ್ನು ಯೇಸು ಕ್ರಿಸ್ತನ ಹೆಸರಿನಲ್ಲಿ ಸಭೆಯಲ್ಲಿ ಬಂದ ತಕ್ಷಣ, ಸಭೆಯಲ್ಲಿ ಅವರು ಹೋಗಿನ ತಕ್ಷಣ ಸಂಪೂರ್ಣವಾಗಿ ಬಿಡುಗಡೆ ಆಗಲಿ ಕರ್ತನೆ. ದೆವ್ವಗಳಿಂದ ಬಿಡುಗಡೆಯಾಗಲಿ, ಮಾಟ ಮಂತ್ರಗಳಿಂದ ಬಿಡುಗಡೆಯಾಗಲಿ ಕರ್ತನೆ ಸ್ವಾಮಿ. ಮೈಕೈ ಬ್ಯಾನಿ, ಟೊಂಕ ಬ್ಯಾನಿ ಕರ್ತನೆ, ಹೀಗೆ ಏನೆಲ್ಲ ಸಮಸ್ಯೆಗಳು ಕಷ್ಟಗಳು ತೆಗೆದುಕೊಂಡು ನಿನ್ನ ಮಕ್ಕಳು ನಿನ್ನ ಸಭೆಗೆ ಬಂದಿದ್ದಾರೆ ಸ್ವಾಮಿ, ಎಲ್ಲ ನಿನ್ನ ಮಕ್ಕಳಿಗೆ ಅವರವರ ಕಷ್ಟಗಳಿಂದ ಪರಿಪೂರ್ಣವಾಗಿ ಯೇಸುವಿನ ನಾಮದಲ್ಲಿ ಬಿಡುಗಡೆ ಉಂಟಾಗಲಿ ಕರ್ತನೆ, ಸ್ವಸ್ಥತೆ ಉಂಟಾಗಲಿ ದೇವರೇ. ಕರ್ತನೆ, ಬರುವಾಗಾದರೂ ಬರಿಗೈಯಿಂದ ಬಂದಿರಬಹುದು ಸ್ವಾಮಿ, ವಾಪಸ್ ಹೋಗುವಾಗ ಕರ್ತನೆ ಒಂದು ಆಶೀರ್ವಾದದೊಂದಿಗೆ ನಿನ್ನ ಮಕ್ಕಳು ವಾಪಸ್ ತಿರುಗುವುದಕ್ಕಾಗಿ ಸ್ವಾಮಿ ನಿನ್ನ ಸಹಾಯ ಮಾಡು, ನಡೆಸು. ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ ಏಸಪ್ಪ. ನಿನ್ನ ನಾಮದಲ್ಲಿ ಪ್ರಾರ್ಥನೆ ಮಾಡಿ ಬೇಡಿಕೊಳ್ತಾ ಇದ್ದೇವೆ ನಮ್ಮ ತಂದೆ, ಆಮೇನ್. ಎಲ್ಲ.